ಏನಣ್ಣ ನೀವು ಯಾರ್ಯಾರು ಕ್ಲಾಸ್ ಹೊಡಿತೀರಾ? ಹಳ್ಳಿ ಮಕ್ಕಳನ್ನ ಬೆಳೆಸ್ರಣ. ಬರ್ರಿ ಗಜ ನೋಡಿ, ಎತ್ತಕ್ ಮೂರ್ ಜನ ಜೋರ ಕ್ಲಾಸ್ ಮಾಡಿ ನೋಡಿ. ಯಾವ ವ್ಯಕ್ತಿನಾಗ್ಲಿ ಯಾರೇ ಆಗಿರ್ಬೋದು, ವೇಸ್ಟ್ ಪೇಪರ್ ಅಂತ ಅನ್ಕೊಂಬಾರ್ದು. ಯಾಕಂದ್ರೆ ಅದೇ ಒಂದಿನ ನ್ಯೂಸ್ ಪೇಪರ್ ಆಗ್ಬಿಡುತ್ತೆ. ಇವನು 3 ವರ್ಷಗಳ ಹಿಂದೆ ನಂಗೊಂದು ಬಸ್ ಸ್ಟಾಪ್ ಅಲ್ಲಿ ಸಿಗ್ತಾನೆ. ಇವ್ನು ಸಿಕ್ಕಿದ್ ನೋಡ್ಬಿಟ್ಟು ಇವ್ನು ಹೆಂಗಪ್ಪ ಮೇಂಟೈನ್ ಮಾಡೋದು ಅಂತ ನಾನು ತುಂಬಾ ಗಾಬರಿ ಆಗ್ಬಿಟ್ಟಿದೆ. ಎಷ್ಟೋ ದಿನ ಕಿಚನ್ ಇಂದ ಗೋಡಂಬಿ ದ್ರಾಕ್ಷಿ ಎಲ್ಲ ಕಳೆದೋಗ್ಬಿಡೋದಣ್ಣ, ಒಂದೊಂದು ಕೆಜಿ ಅರ್ಧ ಕೆಜಿ ಸಿಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನಿಜವಾಗ್ಲೂ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆತನನ್ನ ಗುರುತಿಸ್ತಾ ಇದ್ದಾರೆ, ಅವನ್ನ ಪ್ರೀತಿಸ್ತಾ ಇದ್ದಾರೆ. ಎಷ್ಟೋ ಜನ ಅವನ್ನ ನೋಡೋದಕ್ಕಾಗಿ ಬರ್ತಾ ಇದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಈ ವ್ಯಕ್ತಿ ಬಗ್ಗೆ ಹೇಳ್ಬೇಕಂದ್ರೆ 6 ವರ್ಷ ಇರ್ಬೇಕಾದ್ರೆ ಮನೆ ಬಿಟ್ಟು ಬರ್ತಾನೆ. ಇವ್ನು ಇವತ್ತಿಗೂ ಅವ್ರ ತಂದೆ ತಾಯಿ ಹೆಸರು ಬಿಟ್ರೆ ಅವ್ರ ತಂದೆ ಯಾರು, ಎಲ್ಲಿದ್ದಾರೆ, ಅವ್ರ ಊರು ಯಾವ್ದು ಏನೂ ಗೊತ್ತಿಲ್ಲ. ಹುಡುಕಾಟ ನಡೆಸ್ತಾ ಇದ್ದಾನೆ. ಅವ್ರ ಅಪ್ಪ ಅಮ್ಮ ಸಿಕ್ಕಿಲ್ಲ ಅಂದ್ಬಿಟ್ಟು ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನೋಡ್ಬೋದು ನೀವು, ಕೈಯೆಲ್ಲ ಕುಯ್ಕೋತಾನೆ ರಾತ್ರಿ ಹೊತ್ತು ಕೂತ್ಕೊಂಡು, ನಮ್ಮ ಅಪ್ಪ ಬಂದಿಲ್ಲ, ನಮ್ಮ ಅಮ್ಮ ಬಂದಿಲ್ಲ ಅಂತ. ತುಂಬಾ ಮುಗ್ಧ ಚಿಕ್ಕ ಹುಡುಗ, ಇನ್ನೂ 18ರಿಂದ 19 ವರ್ಷ. ನಾನು ಏನ್ ಹೇಳ್ತೀನಿ ಅಂದ್ರೆ, ಪ್ರತಿಯೊಂದು ವಿಡಿಯೋಗಳನ್ನ ಮಾಡೋ ಉದ್ದೇಶ ಏನಂದ್ರೆ, ಯಾರನ್ನೂ ಅಯ್ಯೋ ಅನ್ಸ್ಕೊಬೇಕು, ಅವರಿಂದ ಪಬ್ಲಿಸಿಟಿ ತಗೊಬೇಕು, ಅಥವಾ ಅವ್ರಿಗೆ ಅವಮಾನ ಮಾಡಿ ನಾವು ಚೆನ್ನಾಗಿರ್ಬೇಕು ಅಂತ ಅಲ್ಲ. ಇವನು ನಮ್ಮ ಆಶ್ರಮದಲ್ಲಿ ಬಂದು ಪಾತ್ರೆ ತೊಳಿತಾ ಇದ್ದ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಜನ ಆತನ ಪ್ರೀತಿಸ್ತಾರೆ ಅಂದ್ರೆ, ನಾವೆಲ್ಲ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರು ಅವನ್ನ ಕರ್ಕೊಂಡೋಗಿ ಊಟ ಕೊಡಿಸದೆ ಯಾರು ಕಳ್ಸೋದೇ ಇಲ್ಲ ಅಣ್ಣ. ಇವತ್ತು ಎಲ್ಲಿ ಬಿಟ್ರು ಜೀವನ ಮಾಡ್ತಾನ ಅವನು, ಎಲ್ಲಿ ಬಿಟ್ರು ಯಾವ್ದೊಂದು ಹಳ್ಳಿ ಬಿಟ್ರು ಅವನ್ನ ಕರ್ಕೊಂಡೋಗಿ ಸಾಕೊಂತಾರೆ. ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಅವ್ರ ತಂದೆ ತಾಯಿ ನಾವು ನೋಡಿಲ್ವಂತೆ. 6 ವರ್ಷದಲ್ಲಿ ಈತ ಮನೆ ಬಿಟ್ಟು ಬಂದಿರೋದು, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಏನೂ ಗೊತ್ತಿಲ್ಲ. ಈತ ತುಂಬಾ ಕಷ್ಟ ಪಡ್ತಿದ್ದಾನೆ, ಅವ್ರ ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ಲದೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ನಾವು ಮಾಡೋ ಗಜನ ವಿಡಿಯೋಗಳನ್ನ ಶೇರ್ ಮಾಡಿ. ನಂದೊಂದೇ ಒಂದು ಕೋರಿಕೆ, ಆ ಭಗವಂತ ಭೂಮಿ ಮೇಲೆ ಇದ್ರೆ ಖಂಡಿತವಾಗ್ಲೂ ಗಜನ್ಗೆ ತಂದೆ ತಾಯಿ ಸಿಕ್ಕೇ ಸಿಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಗಜ, ತಂದೆ ತಾಯಿ ಇಲ್ಲ ಅಂತ ಬೇಜಾರು ಮಾಡ್ಕೊಂಬೇಡ, ನಾವ್ ಯಾವಾಗ್ಲೂ ನಿನ್ ಜೊತೆ ಇರ್ತೀವಿ. ಏನ್ ಹೇಳಕ್ ಇಷ್ಟಪಡ್ತೀಯ? ಮಾತ್ ಕಮ್ಮಿ, ಕೆಲಸ ಜಾಸ್ತಿ. 20 ಮುದ್ದೆ ಕೊಡು ತಿಂತಾನೆ.
ನಾನು ಫಸ್ಟು 6 ವಯಸ್ಸಿಂದ ಮನೆ ಬಿಟ್ಟು ಬಂದಿದ್ದು. ಅದು ಪರಿಚಯ ಮನೆಯಿಂದ ಬೇರೆ ಬೇರೆ ಆಶ್ರಮದಿಂದ ಮನೆ ಎಲ್ಲ ನೆನಪಿದ್ದಿಲ್ಲ. ತಮಾಷೆ ಪಂಡ್ಯದ ಪ್ರೆಷರ್ ಪೊಲೀಸ್ ಸ್ಟೇಷನ್ಗೆ ಬಿದ್ದಿದ್ದೆ. ಅವ್ರಿಗೆ ಊಟ ಏನಿದ್ದಿಲ್ಲ, ಹಸು ಇತ್ತು, ಹೊಟ್ಟೆ ತುಂಬಿಸ್ಕೋಕೆ ಏನಿಲ್ಲ. ಅನ್ನ ಸಿಕ್ಕರು, ಹೊಟ್ಟೆ ತುಂಬಿಸಿದ್ರು. ಜನರಿಗೆ ಸ್ಟಾರ್ ಆದೆ ಅಮ್ಮನಿಂದ. ನನಗೆ ಯಾರು ಅಮ್ಮ ಬೇಕಾಗಿಲ್ಲ, ನನಗೆ ಯಾರು ಇಲ್ಲ, ಇವರೇ ಫ್ಯಾಮಿಲಿ ಇದ್ದಾರೆ. ಅನ್ನ ಯಾರಿದ್ರು ನನಗೆ ಅಮ್ಮ. Thanks.
ಎಷ್ಟೋ ಜನಕ್ಕೆ ಮಕ್ಳಿರಲ್ಲ, ಎಷ್ಟೋ ಜನ ಕಂಡ್ಕಂಡು ದೇವ್ರುಗಳಿಗೆ ಹರಕೆ ಕಟ್ತಾರೆ, ಕಲ್ಲು ದೇವ್ರಿಗೆಲ್ಲ ಪೂಜೆ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ನಿಜವಾಗ್ಲೂ ಎಷ್ಟೋ ಜನಕ್ಕೆ ನಾನು ಒಂದೇ ಮಾತು ಹೇಳೋದು, ನಿಮ್ಮಲ್ಲಿ ಯಾರಾದ್ರೂ ಮಗನ್ ಪ್ರೀತಿ ಕೊಡ್ಬೋದು ಇವ್ನಿಗೆ, ತಾಯಿ ಪ್ರೀತಿ ಕೊಡ್ಬೋದು, ಅಣ್ಣನ ಪ್ರೀತಿ ಕೊಡ್ಬೋದು, ತಂಗಿ ಪ್ರೀತಿ ಕೊಡ್ಬೋದು. ಯಾಕಂದ್ರೆ ಅವನು 6 ವರ್ಷ ಇರುವಾಗ ಮನೆ ಬಿಟ್ಟು ಬಂದು ಅವ್ನು ಎಷ್ಟು ಕಷ್ಟಪಟ್ಟಿರ್ತಾನೆ ಈ ದೇಹ ಇಟ್ಕೊಂಡು ಅವ್ನ ಜೀವನ ಮಾಡೋದಕ್ಕೆ. ಇವತ್ತು ಕರ್ನಾಟಕದ ಜನ ಗುರುತಿಸ್ತಾ ಇದ್ದಾರೆ. ಅವ್ನಿಗೊಂದು ಒಳ್ಳೆ ವೇದಿಕೆ ಸಿಗ್ಲಿ, ಮುಂದೊಂದು ದಿನ ಒಂದು ಒಳ್ಳೆ, ಅವ್ನಿಗೆ ಮಾತಾಡಕ್ ಬರೋದಿಲ್ಲ, ಯಾಕಂದ್ರೆ ಅವ್ನಿಗೆ ನಾಲ್ಗೆ ಸರಿಯಾಗಿ ತಿರ್ಗೋದಿಲ್ಲ, ಇನ್ನು ಮುಗ್ಧ. ಎಲ್ರಿಗೂ ಒಳ್ಳೇದಾಗ್ಲಿ. ಇಷ್ಟೊಂದು ಅವಕಾಶ ಮಾಡ್ಕೊಟ್ಟಿದ್ದೀವಿ. ಹಾಗೆ ಗಜನ್ ವಿಡಿಯೋ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ. ಇದು ಪ್ರಚಾರಕ್ಕಾಗಿ ಅಲ್ಲ, ಅವರ ತಂದೆ ತಾಯಿ ಸಿಗಲೇಬೇಕು, ಅವ್ರ ಮನೆಗೆ ನಾನು ಸೇರಿಸಲೇಬೇಕು ಅನ್ನೋ ದೃಢ ನಿರ್ಧಾರ ಅಷ್ಟೇ. Thank you so much. ನಮಸ್ಕಾರ.
ಇವತ್ತು ಇಡೀ ರಾಜ್ಯ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹೆಸರನ್ನು ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಅವ್ರು ಮಾಡುವಂತ ಸೇವೆ ಅಲ್ವಾ? ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸಹೋದರ ಮಣಿ ಮತ್ತು ಮಹೇಂದ್ರ, ಭಾರತೀಯರ ಸೇವಾ ಸಮಿತಿಯ ಕೋಲಾರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಮಹೇಂದ್ರ ಮತ್ತೆ ಸಹೋದರ ಮಣಿರವರು ನಮ್ಗೆ 20 ವರ್ಷದ ಒಂದು 15-20 ವರ್ಷದಿಂದ ತುಂಬಾ ಆಪ್ತರು. ನಾವಂದ್ರೆ ಕುಟುಂಬದವರಿಗಿಂತ ಹೆಚ್ಚು. ಹಣ ಈ ತರ ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ನಿಜವಾಗ್ಲೂ ನಾವೆಲ್ಲರನ್ನೂ ಕರ್ಸ್ಲೇಬೇಕು. ನಮ್ಮ ಯೋಗೇಶ್, ಪ್ರಶಾಂತ್ ಚಕ್ರವರ್ತಿ, ನಮ್ಮ ಮಹೇಶ್, ನಮ್ಮ ಜ್ಞಾನ, ಸಾಲು ಮರದ ತಿಮ್ಮಕ್ಕನವರು ಕರ್ಕೊಂಡ್ ಬರ್ಬೇಕಾಗಿತ್ತು. ಅವ್ರಿಗೂ ಆರೋಗ್ಯದ ಏರುಪೇರು ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಮತ್ತೆ ಸಂತೋಷ್ ಹೆಗಡೆ ಸಾಹೇಬ್ರದ್ದು ಸುಮಾರು 1000 ಕಾಲೇಜು, ಶಾಲಾ ಕಾಲೇಜುಗಳಿಗೆ ವಿಚಾರ ಸಂಕಿರಣೆಯನ್ನ ಮಾಡಿಸಿಕೊಟ್ಟಿದ್ದೀವಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಅವರ ಜೊತೆಯಲ್ಲಿ ಆ ಸಂತೋಷ್ ಹೆಗಡೆ ಸಾಹೇಬರ ಶಿಷ್ಯರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಾರ್ವಜನಿಕವಾಗಿ ಏನಾದ್ರೂ ಒಂದು ಮಾಡ್ಬೇಕು, ಈ ಸಮಾಜವನ್ನ, ಈ ಒಂದು ಪ್ರತಿಭೆಗಳನ್ನ ಬೆಳೆಸಬೇಕು, ಈ ಒಂದು ಪ್ರತಿಭೆಗಳ ಮೂಲಕ ಪ್ರತಿಯೊಬ್ಬ ಮನೆಯಲ್ಲೂ ಒಂದು ಒಂದು ಪ್ರತಿಭೆ ಹುಟ್ಟಬೇಕು, ಆ ಪ್ರತಿಭೆ ಕಲೆಯನ್ನ ಕಲಿಬೇಕು, ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ತಾಯಂದಿರು ಇವರೆಲ್ಲ ಪ್ರೀತಿಯನ್ನ ಗಳಿಸಿ ನಾವೆಲ್ಲರೂ ಒಂದು ಕುಟುಂಬದವರಾಗಿದ್ದೀವಿ. ನಿಜವಾಗ್ಲೂ ನೀವೆಲ್ಲರೂ ಬಂದಿದ್ದು ನನಗೆ ಗೌರವ ಸಲ್ಲಿಸಿದ್ದಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರ, ನಿಮ್ಮ ಅವರ ಆಶೀರ್ವಾದ ನಿಮ್ಮೆಲ್ಲ ಇರಲಿ. ತುಂಬಾ ದುಃಖದಿಂದ ನನ್ನ ಸಹೋದರ ನೋವು ಅಳಕು ಇದ್ ಮಾಡ್ಕೊಂತ ಇದ್ದ. ನಿಜವಾಗ್ಲೂ ನಿಜ. ಇವತ್ತು ನನ್ನ ಸಂಸಾರದ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಮಾತಾಡ್ತೀನಿ. ನನ್ನ ಮನೆಯಲ್ಲಿ ನಾವು 5 ಜನ ಇದ್ದೀವಿ. 5 ಜನನ ವರ್ಷದಲ್ಲಿ ನನ್ನ ಮಕ್ಕಳು ಓದಿಸೋದಾಗ್ಲಿ, ಜೀವನ ನಡೆಸೋದಾಗ್ಲಿ ಎಷ್ಟು ಕಷ್ಟ ಇದೆ ಅಂದ್ರೆ ತುಂಬಾ ಕಷ್ಟ ಇದೆ. ಆದ್ರೆ ಸುಮಾರು 150-200 ಒಂದು ಕುಟುಂಬನ ಸಾಕ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಆ ದೇವರೇ ಇವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಒಂದು ದಿನ ಸಂಸಾರ ಮಾಡೋದಲ್ಲ ಹೆಚ್ಚು, ಒಂದು ಕುಟುಂಬನ ಸಾಕೋದಲ್ಲ ಹೆಚ್ಚು. ನೂರಾರು ನಮ್ಮ ತಂದೆ ತಾಯಿನೇ ಕಾಲ ಸಾಕ್ದಿರ ಬೀದಿ ಬಿಡುವಂತ ಪರಿಸ್ಥಿತಿಯಲ್ಲಿ ಬೇರೆಯವರ ಅಪ್ಪ ಅಮ್ಮ ಒಂದು ಕುಟುಂಬವನ್ನ ತಗೊಬಂದು ನನ್ನ ತಂದೆ ತಾಯಿ, ನನ್ನ ಅಣ್ಣ ತಮ್ಮ ಅಂತ ಹೇಳ್ಬಿಟ್ಟು ಒಂದು ತಂದೆ ತಾಯಿಯಲ್ಲಿರ್ತಕ್ಕಂಥ ಮಗನ ಒಂದು ನಮ್ಮ ಗಜಾನ ಇವರೇ ತಂದೆ ತಾಯಿಯಾಗಿ ಬೆಳೆಸ್ತಾ ಇದ್ದಾರೆ ಅಂದ್ರೆ ಅದಕ್ಕಿಂತ ಪುಣ್ಯ ಯಾವುದೂ ಇಲ್ಲ. ಯಾವತ್ತು ನಾನು ಒಂದು ಹೇಳ್ತೀನಿ, ನಾನು ಭಾಷಣ ಮಾಡಲ್ಲ, ಭಾಷಣದ ಮೂಲಕ ಒಂದು ವಿಚಾರಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತೇನಾದ್ರೂ ನಾವು ಬದುಕಿದೀವಿ ಅಂದ್ರೆ ಎರಡನೇ ಜನ್ಮ.
ಎರಡನೇ ಜನ್ಮ ಎತ್ತಿದ್ದೀವಿ. ಅದು ಕಾರಣ, ನಾವು ಉಳಿಯೋದಕ್ಕೆ ಕಾರಣ, ಯಾವತ್ತು ಒಬ್ಬ ವ್ಯಕ್ತಿ ಕಷ್ಟದಲ್ಲಿರ್ತಾನೋ ಆ ಕಷ್ಟ ಅವ್ರಿಗೆ ಯಾರು ಹೇಳ್ಕೊಳಕ್ಕಾಗಲ್ಲ, ತುಂಬಾ ನೋವು ಪಡ್ತಾ ಇರ್ತಾನೆ. ಆ ಕಷ್ಟವನ್ನ ಯಾರು ಪರಿಹಾರ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಯಾವ ದೇವರು ಬರಲ್ಲ, ಯಾರು ಬಂದು ಸಹಾಯ ಮಾಡಲ್ಲ. ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ಮನುಷ್ಯನೇ ದೇವರ ರೂಪದಲ್ಲಿ ಬಂದು ಅವನ ಕಷ್ಟವನ್ನ ಪರಿಹಾರ ಮಾಡಿ, ಆ ಕಷ್ಟ ಪರಿಹಾರ ಆದ ಮೇಲೆ ಅವನು ಖುಷಿ ಪಡ್ತಾನಲ್ಲ, ಆ ಖುಷಿನ ನೋಡಿ ನಾವು ಖುಷಿ ಪಡೋದೇ ನಿಜವಾದ ಸೇವೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು. ಆದ್ರಿಂದ ಪ್ರತಿಯೊಬ್ಬರು ಸೇವೆ ಮಾಡಿ, ಬಡವರ ಪರವಾಗಿ ನಿಂತ್ಕೊಳ್ಳಿ. ಆಮೇಲೆ ಜಾತಿ ಜಾತಿಗಳನ್ನ ಒಡೆಯೋದು, ಧರ್ಮಗಳನ್ನ ಒಡೆಯೋದು, ನಿಜವಾಗ್ಲೂ ಈ ದೇಶದಲ್ಲಿ ಈ ಭಾರತ ದೇಶ ಅದೃಷ್ಟ ಮಾಡಿದೆ ಅಂದ್ರೆ ಎಲ್ಲ ಇಡೀ ಪ್ರಪಂಚದಲ್ಲಿ ಸರ್ವ ಧರ್ಮಗಳನ್ನ ಒಳಗೊಂಡ ಒಂದು ದೇಶ ಅಂದ್ರೆ ಅದು ಭಾರತ ದೇಶ. ಅದು ಯಾವಾಗ್ಲೂ ಭಾರತವಾಗಿ ಉಳಿಲಿ. ಎಲ್ಲರೂ ಏನು ಬಸವಣ್ಣವರ ತತ್ವದ ಮೂಲಕ ಈ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕಾಗಿದೆ. ಇವತ್ತು ಎಲ್ಲಾ ಆಶ್ರಮಗಳಲ್ಲಾಗ್ಬೋದು, ಶಿವಕುಮಾರ ಸ್ವಾಮಿಗಳಾಗ್ಬೋದು, ಇವತ್ತು 108 10 ವರ್ಷ ಕಾಲ ಬದುಕಿದ್ದಾರೆ ಅಂದ್ರೆ ಅವರು ಯಾವ ಜಾತಿ ಮಕ್ಕಳು ಅಂತ ಓದಿಸಿಲ್ಲ, ಯಾವ ಜಾತಿ ಮಕ್ಕಳು ಅಂತ ಅವರ ಒಂದು ಶಾಲೆಯಲ್ಲಿ ಓದಿಸಿಲ್ಲ, ಬೆಳೆಸಿಲ್ಲ. ಅವರು ಎಲ್ಲ ಮನುಕುಲ, ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ಅವರು ಬೆಳೆಸಿದ್ದಕ್ಕೆ ಇವತ್ತು ದೇವರ ಸ್ಥಾನದಲ್ಲಿರ್ತಕ್ಕಂಥ ನಡೆದಾಡುವ ದೇವರು ಅಂತ ಹೇಳ್ಬಿಟ್ಟು ಶಿವಕುಮಾರ ಸ್ವಾಮಿಗಳನ್ನ ಹೇಳ್ತಾ ಇದ್ದಾರೆ. ಅಂತ ಒಂದು ಸ್ಥಾನಕ್ಕೆ ನಮ್ಮ ಸಹೋದರರು ಎಲ್ಲರೂ ಬರ್ಲಿ ಅಂತೇಳಿ ಈ ವೇದಿಕೆ ಮೂಲಕ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.